ನಾಡು ಕಂಡ ಅಪರೂಪದ ರಾಜಕಾರಣಿ SMKrishna ಅವರ ಅಂತ್ಯಕ್ರಿಯೆಯಲ್ಲಿ ಗಂಧದ ಮರಗಳನ್ನು ಬಳಸಲಾಗ್ತಾ ಇದೆ. ಈಗಾಗಲೇ ಅಂತ್ಯಕ್ರಿಯೆ ಸ್ಥಳಕ್ಕೆ ಗಂಧದ ಮರವನ್ನು ತರಿಸಲಾಗಿದೆ. ಈ ಒಂದು ಗಾಡಿಯಲ್ಲಿ ಸಾವಿರ ಕೆ ಜಿ ಗಂಧದ ಮರವನ್ನು ತೆಗೆದುಕೊಂಡು ಬರಲಾಗಿದೆ. ಸಾಮಾನ್ಯವಾಗಿ ಮರಗಳಲ್ಲೇ ಅತ್ಯಂತ ಶ್ರೇಷ್ಠವಾದಂಥದ್ದು ಗಂಧದ ಮರ. ಅಂತ್ಯಕ್ರಿಯೆ ಸಂದರ್ಭದಲ್ಲಿ ಯಾವುದೇ ಬೇರೆ ಅಂತ್ಯಕ್ರಿಯೆಗಳಾದರೆ ಒಂದು ಸಣ್ಣದಾದಂತಹ ಚೂರನ್ನು ಅಲ್ಲಿ ಇಟ್ಟು ಅಂತ್ಯಕ್ರಿಯೆ ಮಾಡುವಂತಹ ಕೆಲಸವನ್ನು ಮಾಡ್ತಾಯಿದ್ರು. ಈ ಹಿನ್ನೆಲೆಯಲ್ಲಿ ಇದೀಗ ಏನು ಈ ಗಂಧದ ಸಂಪೂರ್ಣವಾಗಿ ಗಂಧದ ಮರವನ್ನು ಬಳಸಿ, ಅಂದರೆ ಒಂದು ಸಾವಿರ ಕೆ ಜಿ ಗಂಧದ ಮರವನ್ನು ಬಳಸಿಕೊಂಡು ಅಂತ್ಯಕ್ರಿಯೆಯನ್ನು ಮಾಡಲಾಗ್ತಾ ಇದೆ. ಇದು ನಿಜಕ್ಕೂ ಒಂದು ವಿಶೇಷ ಅಂತಲೇ ಹೇಳ್ಬೋದು. ಯಾಕಂದರೆ SMKrishna ಅವರು ಮಂಡ್ಯದ ರೈತರಿಗೆ ಗಂಧವನ್ನು ಬೆಳೀಲಿಕ್ಕೆ ಸಾಕಷ್ಟು ಪ್ರೋತ್ಸಾಹವನ್ನು ನೀಡಿದರು. ಈ ಹಿನ್ನೆಲೆಯಲ್ಲಿ ಮಂಡ್ಯ ಜಿಲ್ಲೆಯ ಬಹುತೇಕ ರೈತರು ಗಂಧದ ಮರವನ್ನು ಬೆಳೆಯುವಂಥ ಕೆಲಸವನ್ನು ಮಾಡಿದರು. ರೈತರಿಗೆ ಪ್ರೋತ್ಸಾಹದಾಯಕವಾಗಿದ್ದಂತಹ SMKrishna ಅವರ ಅಂತ್ಯಕ್ರಿಯೆಗೆ ಇದೇ ಗಂಧದ ಮರವನ್ನು ಬಳಸಬೇಕು ಅಂತೇಳಿ ನಿರ್ಧಾರವನ್ನು ಮಾಡಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಇದೀಗ ಏನು ಸೋಮನಹಳ್ಳಿಯ ಅಂತ್ಯಕ್ರಿಯೆಯ ಸ್ಥಳ ಇದೆ, ಆ ಸ್ಥಳಕ್ಕೆ ಗಂಧದ ಮರವನ್ನು ತೆಗೆದುಕೊಂಡು ಬರಲಾಗಿದೆ. ಈಗಾಗಲೇ ಆ ಗಂಧದ ಕಟ್ಟಿಗೆಯನ್ನು ತಾವು ನೋಡ್ತಾ ಇರ್ಬೋದು. ಚೀಲಗಳಲ್ಲಿ ಒಂದು ಸಾವಿರ ಕೆ ಜಿಯಷ್ಟು ಗಂಧದ ಮರದ ತುಂಡುಗಳನ್ನು ಇಡಲಾಗಿದೆ. ಈ ಬಗ್ಗೆ ಮಾತಾಡಲಿಕ್ಕೆ ಎ ಸಿ ಎಫ್ ಮಹದೇವ ಸ್ವಾಮಿ ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಈಗ ಗಂಧದ ಮರಗಳನ್ನ ಇಲ್ಲಿ ತರಿಸಲಾಗಿದೆ. ಒಟ್ಟು ಎಷ್ಟು ಗಂಧದ ಮರ ಇದೆ, ಯಾವ ರೀತಿಯಾದಂಥ ಗಂಧದ ಮರ?
ಇದು ಮೈಸೂರು ಗಂಧದ ಕೋಟೆಯಿಂದ ತರಲಾಗಿದೆ. ಇದು ಒಂದು ಸಾವಿರ ಕೆ ಜಿ ಅಷ್ಟಿದೆ. ಇದನ್ನು ವಿವಿಧ ಕ್ಲಾಸ್ಗಳಲ್ಲಿ ಅದನ್ನು ತಂದಿದ್ದೀವಿ. ಬೇರೆ ಬೇರೆ ಜ ಕ್ಲಾಸಸ್ ಮಾಡಿರ್ತೀವಿ. ಆ ಗಂಧಗಳು ಒಂದು ಸಾವಿರ ಕೆ ಜಿ ಇದೆ. ಅಷ್ಟನ್ನು ನಾವು ಇಲ್ಲಿ ಬಳಸೋದಕ್ಕೆ ತಂದಿದ್ದೀವಿ.
ಅಂದರೆ ಈಗ ಅದನ್ನು ಯಾವ ರೀತಿಯಾದಂಥ ಆಕಾರಗಳಲ್ಲಿ ತಂದಿರುವಂಥದ್ದು ಅಂತ?
ಸಾವಿರ ಬೇರೆ ಬೇರೆ ರೋಲ್ಗಳಲ್ಲಿ ಇರುತ್ತೆ, ಅಂದರೆ ಉಂಡೆ ಮರಗಳಿರ್ತವೆ ಮತ್ತು ಸೈಜ್ ಇರುತ್ತೆ, ಅದೆಲ್ಲ ಇದೆ. ಆ ಅಳತೆ ವಿವಿಧ ಅಳತೆಗಳಲ್ಲಿದ್ದಾವೆ ಅವು.
ಹ್ಞೂ ಅಂದರೆ ಯಾವ ಎಷ್ಟು ಎಷ್ಟು ಚೀಲಗಳಿರ್ಬೋದು
ಒಟ್ಟು
ಒಟ್ಟು ಎಷ್ಟಿದೆ ಅಲ್ಲಿ?
ಒಟ್ಟು ನಾನು ನೋಡಿ ಹೇಳೋದಾದರೆ ಒಟ್ಟು ಸಾವಿರ ಕೆ ಜಿ ವಿವಿಧ ಜಗ ಚೀಲಗಳು ಅದು ಪರ್ಮಿಟ್ನಲ್ಲಿದೆ. ಅದು ಪರ್ಮಿಟಲ್ಲಿ ಅದು ದಾಖಲಾಗಲಿದೆ ಪೂರ್ತಿ ಇದೆ.
ಅಂದರೆ ಈಗ ಇದು ತಂದಿರುವಂಥದ್ದು ಮೈಸೂರಿನ ಗಂಧದ ಕೋಟೆಯಿಂದ ಅಥವಾ
ಗಂಧದ ಕೋಟೆಯಿಂದ, ಮೈಸೂರು ಗಂಧದ ಕೋಟೆಯಿಂದ ತಂದಿದ್ದೀವಿ ಇದನ್ನು.
ಸಾಮಾನ್ಯವಾಗಿ ತಮ್ಮ ಅನುಭವದಲ್ಲಿ ಈ ರೀತಿಯಾಗಿ ಗಂಧದ ಮರವನ್ನು ಅಂತ್ಯಕ್ರಿಯೆಗೆ ಬಳಸುವಂಥದ್ದು ಹಿಂದೆ ಆಗಿತ್ತಾ ಅಥವಾ ಹೇಗೆ ಅಂತ?
ಹಿಂದೆ ರಾಜ್ಕುಮಾರ್ ತೀರೋದಾಗಲೂ ಹಾಗೆ ಇತ್ತದು, ಮತ್ತು ಅಂಬರೀಷ್ ಅವರು ತೀರೋದಾಗಲೂ ಕೂಡ ಇದನ್ನು ಬಳಸಲಾಗಿತ್ತು. ಇದು
ಗಂಧದ ಮರವನ್ನು ಅಂದರೆ ಒಟ್ಟು ಎಷ್ಟು ಇರುವಂಥದ್ದು ಈಗ ಒಂದು ಸಾವಿರ ಕೆ ಜಿ ಅಲ್ಲ?
ಒಂದು ಸಾವಿರ ಕೆ ಜಿ.
ಇದರ ಜೊತೆಗೆ ಬೇರೆ ಮರವನ್ನು ಸಹ ಬಳಸಲಾಗ್ತದಾ ಅಥವಾ ಹೇಗೆ ಅಂತ?
ಇದನ್ನು ಇಲ್ಲಿನ ಏನು ಯೋಜನೆ ಮಾಡಿದ್ದಾರೆ ಅವರು ಕೂಡ ತೀರ್ಮಾನ ಮಾಡ್ತಾರೆ. ನಾವು ಇದನ್ನು ತಂದಿದ್ದೀವಿ.
ಈಗ ಒಂದು ಸಾವಿರ ಕೆ ಜಿ ಈಗ ಮೈಸೂರಿಂದ ತಂದಂಥದ್ದು.
ಒಂದು ಸಾವಿರ ಕೆ ಜಿ ಮೈಸೂರಿಂದ ತಂದಿದ್ದು.
ಅಂದರೆ ಈಗ ಆಲ್ ವಿವಿಧ ಆಕಾರದಲ್ಲಿ ಕಟ್ ಮಾಡಿದ್ರೆ ಅಥವಾ ಹೇಗೆ ಅಂತ?
ವಿವಿಧ ಆಕಾರದಲ್ಲಿ ಕಟ್ಟಾಗಿದೆ, ಅದು
ಕಟ್ ಆಗಿದೆ, ಅದನ್ನು ಜೋಡಿಸ್ಲಿಕ್ಕೆ ಅನುಕೂಲ ಆಗಲಿ ಅಂತ.
ಅನುಕೂಲ ಆಗಲಿ ಅಂತೇಳಿ.
ಅಂದರೆ ಈಗ ಈ ಗಂಧದ ಮರ ಎಷ್ಟು ಹಳೆಯದಾದಂಥದ್ದು ಅಥವಾ ಶೇಖರಣೆ ಮಾಡಿಟ್ಟಂಥದ್ದು ಯಾವ ರೀತಿ ಅಂತೇಳಿ?
ಇದೆಲ್ಲ ಭಾಳಷ್ಟು ದಿನಗಳಿಂದ ಬಾ ಇದರಲ್ಲಿ ಎಕ್ಸ್ಟ್ರಾಕ್ಷನ್ ಮಾಡಿದಂಥ ಗಂಧದ ಸ ಮರಗಳಿರ್ತವೆ, ಅವು ಕೂಡ ಇರ್ತವೆ. ಅದು ಅದು ವಿವಿಧ ಭಾಳಷ್ಟು ವರ್ಷಗಳಿರ್ತವೆ.
ಅಂದರೆ ಎಷ್ಟು ವರ್ಷ ಆಗಿರ್ಬೋದು ಅಂದಾಜು
ಅಂದರೆ ಕೆಲವು ವಿಷಯಗಳು ನಾವು ಇಷ್ಟೇ ವರ್ಷದ ಅಂತಿಲ್ಲ, ಎಲ್ಲ ಸ್ಟಾಕ್ ಮಾಡಿ ಇಟ್ಟಿರ್ತಾರೆ, ಅಂಥವುಗಳು ತಂದು ಶೇಖರಣೆ ಮಾಡಿರ್ತದೆ.
ಅದನ್ನು ಶೇಖರಣೆ ಮಾಡಿಟ್ಟಂಥ? ಅಂದರೆ ಈಗ ಸಾಮಾನ್ಯವಾಗಿ ಜನಸಾಮಾನ್ಯರಿಗೂ ಮಾರಾಟಕ್ಕೆ ಸಿಗುತ್ತಾ ಅಂತ ಇದು ಗಂಧದ ಮರಗಳು?
ಹೌದು, ಮಾರಾಟಕ್ಕೂ ಸಿಗುತ್ತೆ ಇದು.
ನಮ್ಮ ಅಶೋಕಪುರಂನಲ್ಲಿರುವಂಥ ಅಶೋಕ ಕೋಟಿ ಅಂತ ಅಲ್ಲಿ ಈಗ ಇದನ್ನು ತಂದು ಇಲ್ಲಿ
ಅಶೋಕ್ಪುರಂನಲ್ಲಿರೋದು ಕೋಟಿನ. ಹಾಂ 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 ಕೊಟ್ಟಿರೋದಂಥದ್ದು.
ಇದು ಎ ಸಿ ಎಫ್ ಅವರ ಮಾತು. ಮೈಸೂರಿನ ಗಂಧದ ಕೋಟೆಯಿಂದ ಈ ಗಂಧದ ಮರಗಳನ್ನು ತೆಗೆದುಕೊಂಡು ಬರಲಾಗಿದೆ. ಈ ಹಿಂದೆ ವರನಟ ಡಾಕ್ಟರ್ ರಾಜ್ಕುಮಾರ್, ಅದೇ ರೀತಿಯಾಗಿ ರೆಬಲ್ ಸ್ಟಾರ್ ಅಂಬರೀಷ್ ಅವರ ಅಂತ್ಯಕ್ರಿಯೆಯಲ್ಲೂ ಸಹ ಗಂಧದ ಮರವನ್ನು ಬಳಸಲಾಗಿತ್ತು. ಇದೀಗ ನಾಡು ಕಂಡ ಅಪರೂಪದ ರಾಜಕಾರಣಿ SMKrishna ಅವರ ಅಂತ್ಯಕ್ರಿಯೆಯಲ್ಲೂ ಸಹ ಗಂಧದ ಮರಗಳನ್ನು ಬಳಸಲಾಗ್ತಾ ಇದೆ. ಮೈಸೂರು ಅಂದರೆ ಸಾಂಸ್ಕೃತಿಕ ನಗರಿ ಗಂಧದ ಬೀಡೇನಿದೆ, ಆ ಮೈಸೂರಿನಿಂದಲೇ ಈ ಗಂಧದ ಮರಗಳನ್ನ ತೆಗೆದುಕೊಂಡು ಬರಲಾಗಿದೆ. ಮತ್ತು ವಿವಿಧ ಆಕಾರಗಳಲ್ಲಿ ಈಗಾಗಲೇ ಅದನ್ನು ತುಂಡು ಮಾಡಿರುವಂಥದ್ದು. ಆ ಒಂದು ಏನು ಸಾವಿರ ಕೆ ಜಿ ಗಂಧದ ಮರ ಇದೆ, ಇದೇ ಒಂದು ಗಂಧದ ಮರವನ್ನು SMKrishna ಅವರ ಅಂತ್ಯಕ್ರಿಯೆಯಲ್ಲೂ ಸಹ ಬಳಸಲಾಗ್ತಾ ಇದೆ. ಕ್ಯಾಮ್ರಾ ಪರ್ಸನ್ ರಘು ಜೊತೆ ರಾಮ್, ಟಿ ವಿ ನೈನ್, ಮಂಡ್ಯ.